ದಿನ ಸಾಲುಮರದ ತಿಮ್ಮಕ್ಕ ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ದಾರೆ. ಈ ನಮ್ಮ ಕರ್ನಾಟಕ ರಾಜ್ಯ ಕಂಡ ಒಬ್ಬ ಮಹಿಳೆ ಅಲ್ಲದೆ ಇಡೀ ನಮ್ಮ ಭಾರತ ದೇಶ ಇವತ್ತು ಕಂಡಂತ ಒಬ್ಬ ಪದ್ಮಶ್ರೀ ಪುರಸ್ಕೃತ ಮಹಿಳೆ. ಗಿಡ ನೆಟ್ಟು ಹಾಸ್ಯ ಮಾಡಿದಂಥ ಒಬ್ಬ ಹೆಣ್ಣು ಮಗಳಿಗೆ ಎಷ್ಟೋ ಜನ ಈ ಅಮ್ಮ ಏನ್ ಮಾಡ್ತಾಳೆ ಅಂತಂದು ಭಾಳ ಜನ ಹಾಸ್ಯ ಮಾಡಿದ್ರು. ಅಂತ ಒಬ್ಬ ಹೆಣ್ಣು ಮಗಳು ಇವತ್ತು ಪದ್ಮಶ್ರೀ ಪ್ರಶಸ್ತಿ ತಾನಾಗಿ ಕೇಳಿದ್ದಲ್ಲ. ಎಷ್ಟೋ ಜನ ಪದ್ಮಶ್ರೀ ಪ್ರ ಪ್ರಶಸ್ತಿ ಹುಡ್ಕೊಂಡು ಹೋಗ್ತಾರೆ. ಆದ್ರೆ ಇವತ್ತು ಸರ್ಕಾರ, ಕೇಂದ್ರ ಸರ್ಕಾರ ಗುರುತಿಸಿ ಅವ್ರಿಗೆ ಪದ್ಮಶ್ರೀ ಕೊಟ್ಟಂತಂದ್ರೆ ಆಕೆ ಮಾಡಿದಂಥ ಕಾರ್ಯ ಶ್ಲಾಘನೀಯ. ಈಗೇನು ಮಕ್ಕಳು ಇದ್ದಿದ್ದಿಲ್ಲ, ಗಿಡ ಮರಗಳೇ ಮಕ್ಕಳಂತಂದು ಸಾಕಿ ಸಲಿ ನೀರು ಉಣಿಸಿ ಮಕ್ಕಳಿಗಿಂತ ಹೆಚ್ಚಾಗಿ ಪ್ರೀತಿಯಿಂದ ಸಾಕಿದ್ಲು. ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕಿನ ಒಂದು ಹಳ್ಳಿಯಲ್ಲಿ ಜನಿಸಿದ್ಲು. ಇವತ್ತಿಗೆ ನೂರ ಹದಿನಾಲ್ಕು ವರ್ಷ ಅಂತಂದು ಕೆಲವು ಮಾಧ್ಯಮಗಳಲ್ಲಿ ಕೆಲವು ಇದರಲ್ಲಿ ಬಂದಿದೆ. ಆದ್ರೆ ಅವರು ಜನಿಸಿದ ದಿನಾಂಕ ಸರಿಯಾಗಿ ಬರೆದಿಟ್ಟಿರ್ಲಿಕ್ಕಿಲ್ಲ. ಆದರೆ ಶತಾಯುಷ್ ಅಂತೂ ನೂರಕ್ಕೆ ನೂರು ಸತ್ಯ, ನೂರ ಹತ್ತರ ಮೇಲಂತೂ ಇರ್ಬೋದು ಹೇಳಿದ್ದಾರೆ. ಅಂತಹ ಶತಾಯುಷಿ ಇವತ್ತು ನಮ್ಮ ನಡುವೆ ಇತ್ತು. ಆದ್ರೆ ಆಕೀಗ ಪದ್ಮಶ್ರೀ ಪ್ರಶಸ್ತಿ ಬಂದ ಮೇಲೆ, ರಾಜ್ಯ ಸರ್ಕಾರ ಪ್ರಶಸ್ತಿ ಕೊಟ್ಟ ಮೇಲೆ ಎಷ್ಟೋ ಸಂಘ ಸಂಸ್ಥೆಗಳು ಆಕೆಗೆ ಸನ್ಮಾನ ಮಾಡ್ಲಿಕ್ಕತ್ತಿದ್ವು. ಅದಕ್ಕೆ ಎಷ್ಟೋ ಸರಿ ಹೇಳಿದ್ಲು, ಸನ್ಮಾನ ನಿಮಗೆ ಬೇಕಾಗಿಲ್ಲ, ನೀವು ಕೂಡ ಗಿಡ ಮರಗಳನ್ನ ಸಾಕಿ ಪರಿಸರವನ್ನು ಉಳಿಸಿ ಪರಿಸರ ಕಾಳಜಿ ಬೆಳೆಸ್ಕೊಡ್ರಿ, ಅದೇ ನನಗೆ ಸನ್ಮಾನ ಅಂತ ಹೇಳಿದ್ರು. ಆದ್ರೂ ಸ್ವಲ್ಪ ಆಕೆಗೆ ವೈಯಕ್ತಿಕ ಜೀವನದಲ್ಲಿ ಸ್ವಲ್ಪ ಕಷ್ಟ ಕಾಲನೂ ಆಗುವ, ಯಾಕಂದ್ರೆ ಊಟ ವಸತಿ ತೊಂದರೆ ಇತ್ತು. ಎಲ್ಲರೂ ಬರೆದು ಶಾಲ್ ಹಾಕೋದು ಹಾರ ಹಾಕೋದು ಹೋದ್ರ ವಿನ ಆಕೆಗೆ ವೈಯಕ್ತಿಕ ಜೀವನಕ್ಕೆ ಏನ್ ಕೊಡ್ಬೇಕದು ಸಿಗ್ಲಿಲ್ಲ ಅನ್ನೋದು ಒಂದು ನನಗೆ ಗಮನಕ್ಕೆ ಮಾಧ್ಯಮಗಳ ಮುಖಾಂತರ ಅಲ್ಲಿ ತಿಳಿದ ವಿಷಯ. ಆದರೂ ಇವತ್ತು ಅವ್ರು ನಮ್ಮನ್ನು ಅಗಲಿದ್ದಾರೆ. ನಿಜವಾಗಿ ನಾವಷ್ಟೇ ಜನ ಸೇರಿ ಇದನ್ನೊಂದು ಶಾಂತಿ ಸೂಚಕ ಸಭೆ ಮಾಡೋದ್ರ ಬದಲ ಎಷ್ಟೋ ರಾಜಕೀಯ ಪಕ್ಷಗಳು ಯಾರು ಸಿಗ್ತಾರೋ ದೊಡ್ಡ ದೊಡ್ಡ ಸರ್ಕಲ್ಗೆ ದೊಡ್ಡ ದೊಡ್ಡ ಫೋಟೋ ಕಟ್ಟಿ ಅವ್ರ ಫೋಟೋ ಇದಕ್ಕಾಗಿ ಪ್ರಚಾರ ಪ್ರೀತಿ ಪ್ರಚಾರಕ್ಕಾಗಿ ದೊಡ್ಡ ದೊಡ್ಡ ಇದನ್ನ ಮಾಡಿ ಅವನ್ನ ಬಿಂಬಿಸ್ತಾರೆ. ಆದ್ರೆ ಇಂಥ ಒಬ್ಬ ವ್ಯಕ್ತಿಗೆ ಇವತ್ತು ನಮ್ಮನ್ನು ಅಗಲಿದ್ದಾರೆ ಅಂತಂದ್ರೆ ಈ ಪತ್ರಿಕಾ ಮಿತ್ರರು ಇದನ್ನ ಮಾಡಿದಾರೆ ಅಂತ ನಾರಾಯಣರಾವ್ ಹೇಳಿದ್ರು. ನಿಜವಾಗಿ ಇದರ ಕ್ರೆಡಿಟ್ ಪತ್ರಿಕಾ ಮಿತ್ರರಿಗೆ, ಮಾಧ್ಯಮಗಳಿಗೆ ಸಲ್ತದೆ. ಯಾಕಂದ್ರೆ ನಾವು ನಾನು ಈ ತೋಟದಿಂದ ಬರ್ತಿದ್ದೆ, ಅವ್ರು ಕರೆದ್ರು, ಬಹಳ ಖುಷಿ ಆಯ್ತು.